ಇಂದು ಜಮಖಂಡಿ ನಗರದ ನಮಸ್ಕಾರ ಮಂಡಳಿ ಕಾರ್ಯಾಲಯದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಸಂತ ಸಮಾವೇಶ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿ ನಡೆಸಿದರು. ಮಹಾಸಂತ ಸಮಾವೇಶದಲ್ಲಿ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಮಠಾಧೀಶರು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗುವುದು. ಶನಿವಾರ ದಿನಾಂಕ 21-6-2025ರಂದು ಮುಂಜಾನೆ 10 ಗಂಟೆಗೆ ಶ್ರೀ ಗುರುದೇವ ಆಶ್ರಮ ಹುಲ್ಯಾಳದಲ್ಲಿ ಪೂಜ್ಯರ ಸಂತರ ಆಗಮನ, ಮುಂಜಾನೆ 10:30ರಿಂದ ಸಂತರ ಚಿಂತನೆಗೋಷ್ಠಿ, ನಂತರ ಪ್ರಸಾದ ಮಾಡಿಕೊಂಡು ಮಧ್ಯಾಹ್ನ 2 ಗಂಟೆಗೆ ಓಲಿ ಮಠದಿಂದ ಬಸವ ಭವನದವರೆಗೆ ಪಾದಯಾತ್ರೆ ಮತ್ತು 1008 ಮಾತೆಯರಿಂದ ಕುಂಭ ಸಕಲ ವಾದ್ಯಗಳೊಂದಿಗೆ ಶೋಭಾಯಾತ್ರೆ, ಸಾಯಂಕಾಲ 4 ಗಂಟೆಗೆ ಬಸವ ಭವನದಲ್ಲಿ ಸಾರ್ವಜನಿಕ ಸಭೆ ಮತ್ತು ಸಂತರ ಆಶೀರ್ವಚನ ನಡೆಯಲಾಗುವುದು. ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದು ಇವತ್ತು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಪೂಜ್ಯ ಶ್ರೀ ಶಾಂತಮೂರ್ತಿ ಲಕ್ಷ್ಮಣಮುತ್ಯ ದರಿದೇವರ ಮಠ ಆಲ್ಗೂರ್, ಉಮೇಶ ಸಿದ್ರಡ್ಡಿ, ಜಿಲ್ಲಾ ಉಪಾಧ್ಯಕ್ಷರು ವಿಶ್ವ ಹಿಂದೂ ಪರಿಷತ್ ಬಾಗಲಕೋಟೆ, ಶ್ರೀ ಹನುಮಂತ ಗಿರಡ್ಡಿ, ತಾಲೂಕಾ ಸತ್ಸಂಗ ಪ್ರಮುಖರು ಜಮಖಂಡಿ, ಶ್ರೀ ಸಾಗರ ಜಮಗಿ, ಜಿಲ್ಲಾ ಸಂಯೋಜಕರು ಬಜರಂಗದಳ, ಶ್ರೀ ಗಿರೀಶ ಕೆಂಗನಾಳ, ಕಾರ್ಯದರ್ಶಿ ವಿಶ್ವ ಹಿಂದೂ ಪರಿಷತ್ ಜಮಖಂಡಿ, ಶ್ರೀ ಕರಿಯಪ್ಪ ಬೀಳಗಿ, ನಗರದ ಅಧ್ಯಕ್ಷರು ಜಮಖಂಡಿ, ಅಡವೇಶ ಆಲಬಳ, ಮಾಧ್ಯಮದ ಪ್ರಮುಖರು ಉಪಸ್ಥಿತಿಯಲ್ಲಿದ್ದರು. ವರದಿ ಮಾರುತಿ ಕುಳಲಿ, janata vani karnataka.
ಎಲ್ಲ ಸಮಾಜದ ಪ್ರಮುಖ ಪರಮ ಪೂಜ್ಯ ಅಪ್ಪಾಜಿಯವರನ್ನೆಲ್ಲ, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂಥ ಎಲ್ಲ ಶ್ರೀಮಠಗಳ ಪರಮ ಪೂಜ್ಯರನ್ನೆಲ್ಲ ಇಲ್ಲಿ ಸ್ವಾಗತಿಸಿ, ಗೌರವಿಸಿ, ಅವರನ್ನು ಚಿಂತನಾಗೋಷ್ಠಿಗಳ ಮೂಲಕ ಸನಾತನ ಧರ್ಮವನ್ನು ಯಾವ ರೀತಿ ಇಟ್ಟುಕೊಂಡು ಹೋಗುವಂಥದ್ದು, ಒಂದೇ ವೇದಿಕೆಯ ಅಡಿಯಲ್ಲಿ, ಅಂದರೆ ಒಂದೇ ಮರದ ಅಡಿಯಲ್ಲಿ. ನಮ್ಮದು ವಿಶ್ವ ಹಿಂದೂ ಪರಿಷತ್ತಿನ ಆಲದ ಮರದ ಚಿತ್ರಣ. ನಮ್ಮದು ವಿಶ್ವ ಹಿಂದೂ ಪರಿಷತ್ ಅನ್ನುವಂಥದ್ದು ಜಗತ್ತಿಗೆ ಮಾದರಿಯಾಗುವಂತಹ ಒಂದು ಸನಾತನ ಧರ್ಮದ ಸಾಂಕೇತಿಕವಾಗಿರುವಂಥ ಮರವನ್ನು ನಾವು ಚಿತ್ರವಾಗಿ ಇಟ್ಟುಕೊಂಡಿದ್ದೇವೆ. ಅಂಥ ಮರದ ಅಡಿಯಲ್ಲಿ ಒಟ್ಟು ಸಮಾಜವನ್ನು ಒಂದುಗೂಡಿಸಿ ಸಮಾಜವನ್ನೆಲ್ಲ ಎಚ್ಚರಿಸಿಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ಇದರಲ್ಲಿ ಹಮ್ಮಿಕೊಂಡಿದ್ದೇವೆ. 21ರಂದು ಮುಂಜಾನೆ 10:30 ಗಂಟೆಗೆ ಎಲ್ಲ ಮಠಾಧೀಶರು ನಮ್ಮ ಸಮೀಪದಲ್ಲಿರುವಂಥ ಹುಲ್ಯಾಳದ ಗುರುದೇವಾಶ್ರಮಕ್ಕೆ ಎಲ್ಲ ಪರಮ ಪೂಜ್ಯರು ದಯಮಾಡಿಸ್ತಾರೆ. ಅಲ್ಲಿ ಚಿಂತನಾಗೋಷ್ಠಿಗಳಿರ್ತದೆ. ಚಿಂತನೆಗೆ ಪರಮ ಪೂಜ್ಯರು ಮಾತ್ರ ಆ ಒಂದು ಚಿಂತನಾಗೋಷ್ಠಿಯಲ್ಲಿ ಭಾಗವಹಿಸ್ತಾರೆ. ಆ ಗೋಷ್ಠಿಯಲ್ಲಿ ವಿಶೇಷವಾದಂಥ ಸನಾತನ ಧರ್ಮದ ಕುರಿತಾಗಿ ಹಲವಾರು ಪೂಜ್ಯರು ಅಲ್ಲಿ ತಮ್ಮ ಚಿಂತನೆಗಳನ್ನು ಮಂಡಿಸ್ತಾರೆ. ಆ ಚಿಂತನೆಗಳ ಸಾರಸ್ವತವನ್ನು, ಸಾರವನ್ನು ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಬಸವ ಭವನದಲ್ಲಿ ನಡೀತದೆ ಸಾಯಂಕಾಲ 4 ಗಂಟೆಯಿಂದ 6 ಗಂಟೆಯವರೆಗೆ. ಆ ಸಮಾರೋಪ ಸಮಾರಂಭದಲ್ಲಿ ಚರ್ಚಾಗೋಷ್ಠಿಯ ವಿಷಯಗಳನ್ನು ಅಲ್ಲಿ ಮಂಡಿಸ್ತಾರೆ. ಹಾಗಾಗಿ ಆ ಚಿಂತನಾಗೋಷ್ಠಿಯಲ್ಲಿ ಉಳಿದವರಿಗೆ ಅಲ್ಲಿ ಯಾರಿಗೂ ಪ್ರವೇಶ ಇರೋದಿಲ್ಲ. ಹಾಗಾಗಿ ಪರಮ ಪೂಜ್ಯರು ತಮ್ಮ ವಿಷಯಗಳನ್ನು ಮಂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಗೋಷ್ಠಿ ರೂಪದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದಾದ ನಂತರ 2 ಗಂಟೆಯಿಂದ ಪರಮ ಪೂಜ್ಯರನ್ನ ಪಾದಯಾತ್ರೆ ಮೂಲಕ ಜಮಖಂಡಿಯ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆ ಇರ್ತದೆ. ಆ ಶೋಭಾಯಾತ್ರೆ ಮೂಲಕ ಈ ನಗರದ ಹಾಗೂ ಜಮಖಂಡಿಯ ಸುತ್ತಲಿರುವಂಥ ಎಲ್ಲ ಗ್ರಾಮಾಂತರ ವಿಭಾಗದಿಂದ ಮಾತೆಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಪೂರ್ಣ ಕುಂಭ ಹೊತ್ತಂಥ ಮಾತೆಯರ ಜೊತೆಗೆ ಒಂದು ಶೋಭಾಯಾತ್ರೆ ಇರ್ತದೆ. ನಮ್ಮ ಸಾಂಪ್ರದಾಯಿಕ ವಾದ್ಯಗಳ ಮೇಳದೊಂದಿಗೆ ಆ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗದಿಂದ ಆಗಮಿಸಿದಂತಹ ಪರಮ ಪೂಜ್ಯರು ಕೂಡ ಆ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಎಲ್ಲ ಇಡೀ ಹಿಂದೂ ಸಮಾಜದಲ್ಲಿ ಭಾಗವಹಿಸ್ತದೆ. 2 ಗಂಟೆಯಿಂದ 4 ಗಂಟೆಯವರೆಗೆ ಶೋಭಾಯಾತ್ರೆ ಜರುಗಲಿದ್ದು, 4 ಗಂಟೆಗೆ ಬಸವಭವನ ತಲುಪಿ ಬಸವಭವನದಲ್ಲಿ ಸಾಮೂಹಿಕವಾದಂಥ ಪರಮ ಪೂಜ್ಯರ ಆಶೀರ್ವಚನಗಳಲ್ಲಿ ಹಾಗೂ ಚಿಂತನಾಗೋಷ್ಠಿಯಲ್ಲಿ ನಡೆದಂಥ ವಿಷಯಗಳ ಬಗ್ಗೆ ಅಲ್ಲಿ ಚಿಂತನೆ ಹಾಗೂ ಆ ಒಂದು ಅಭಿಪ್ರಾಯಗಳ ಮಂಡನೆ ಆಗ್ತದೆ. ಈ ರೀತಿಯಾದಂಥದ್ದು ಒಟ್ಟು ಒಂದು ದಿವಸದ ಕಾರ್ಯಕ್ರಮ ನಮ್ಮ ಜಮಖಂಡಿಯಲ್ಲಿ ವಿಶೇಷವಾಗಿ ನಡೀತಾ ಇದೆ. ಇದು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸಂತ ಮಹಂತರು ಕೂಡ ಸೇರ್ತಾರೆ. ಇದರಲ್ಲಿ ಆಹ್ವಾನಕ್ಕೆ ನಾವು ಯಾರ್ಯಾರನ್ನ ಕರೆದಿದ್ದೇವೋ ಎಲ್ಲ ಪರಮ ಪೂಜ್ಯ ಬರ್ತಾರೆ. ಅದಲ್ಲದೆ ಕೂಡ ಹೊರಗಡೆಯಿಂದ ಕೂಡ ಪರಮ ಪೂಜ್ಯರನ್ನು ನಾವು ಆಹ್ವಾನ ಮಾಡಿದ್ದೇವೆ, ಅವರು ಕೂಡ ಬರುವಂಥದ್ದು ಇರ್ತದೆ. ಹಾಗಾಗಿ ಈ ಮೂಲಕ ನಾನು ವಿನಂತಿಸಿಕೊಳ್ಳೋದಂದ್ರೆ, ಸುಮಾರು ಹಲವಾರು ಪೂಜೆಗಳನ್ನು ನಾವು ಪತ್ರಿಕೆಯಲ್ಲಿ ಹಾಕಿದ್ದೇವೆ ಈಗಾಗಲೇ. ಹಾಕದೇ ಇರುವಂಥ ಪರಮ ಪೂಜ್ಯರಿಗೆ ಸಂಪರ್ಕ ಆಗದೇ ಉಳಿದಿರುವಂಥ ಪೂಜರ ಪರಮ ಪೂಜ್ಯರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನಾನು ಈ ಮೂಲಕ ಹೃತ್ಪೂರ್ವಕವಾಗಿ ಭಕ್ತಿಯಿಂದ ಅವರನ್ನು ತಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಕೆಲವೊಂದು ಕಾರಣಾಂತರಗಳಿಂದ ಕೆಲವೊಬ್ಬ ಸ್ವಾಮೀಜಿಯವರಿಗೆ ನಾವು ಸಂಪರ್ಕ ಮಾಡಲಿಕ್ಕೆ ಆಗಿಲ್ಲ, ಅಂಥ ಪರಮ ಪೂಜ್ಯರು ಕೂಡ ಅದರಲ್ಲಿ ಭಾಗವಹಿಸಬೇಕಂತ ವಿನಂತಿಸಿಕೊಳ್ತೇನೆ. ಹಾಗಾಗಿ ಮಾಧ್ಯಮದ ಮೂಲಕ ಎಲ್ಲ ಸಮಾಜದ ಬಂಧುಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಇದೊಂದು ವಿಶೇಷವಾದಂತಹ ಜಮಖಂಡಿಯಲ್ಲಿ ಈ ಭಾಗದಲ್ಲಿ ಆಗಿರಲಿಲ್ಲ. ಆ ಒಂದು ವಿಶೇಷವಾದಂಥ ಕಾರ್ಯಕ್ರಮ ತಮ್ಮ ಮೂಲಕ ಎಲ್ಲ ನಾಡಿನ ಜನತೆಗೆ ಬಿತ್ತರಿಸುವಂಥ ಕೆಲಸ ಆಗಬೇಕನ್ನುವಂಥದ್ದು ನನ್ನ ವಂದನೆ.
ಬಜರಂಗದಳ ಬಾಗಲಕೋಟೆ ಜಿಲ್ಲಾ ಸಂತ ಸಮ್ಮೇಳನ ಜಮಖಂಡಿ ನಗರದಲ್ಲಿ ಜೂನ್ 21ನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ಈ ಒಂದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಜಿಲ್ಲಾ ಸಂತ ಸಮ್ಮೇಳನ ಆಯೋಜನೆ ಮಾಡಿದ್ದು ಈ ವರ್ಷ ನಡೆದಿರ್ತಕ್ಕಂಥ ಕುಂಭಮೇಳದಲ್ಲಿ ನಮ್ಮ ದೇಶದ ಸನಾತನವಾಗಿರ್ತಕ್ಕಂಥ ಸನಾತನ ಧರ್ಮದ ನಮ್ಮ ಹಿಂದೂ ಜೀವನ ಪದ್ಧತಿಯ ಎಲ್ಲ ವ್ಯವಸ್ಥೆಯನ್ನು ಒಂದುಗೂಡಿಸ್ಕೊಂಡು ಹೋಗಬೇಕು. ನಮ್ಮ ದೇಶದ ಎಲ್ಲ ಸಮಾಜದ ಸ್ವಾಮೀಜಿಯವರನ್ನು ಕೂಡಿಸಿಕೊಂಡು ಅವರಲ್ಲಿ ಏಕತೆಯನ್ನು ತರೋದ್ರ ಮೂಲಕವಾಗಿ, ಸಮಾಜವನ್ನು ಒಂದುಗೂಡಿಸೋದ್ರ ಮೂಲಕವಾಗಿ, ಸಮಾಜದಲ್ಲಿ ಸಾಮರಸ್ಯನ ತರೋದ್ರ ಮೂಲಕವಾಗಿ ಈ ಕಾರ್ಯವನ್ನು ಮಾಡಬೇಕಂತಕ್ಕಂಥ ಯೋಚನೆಯನ್ನು ಪ್ರಯಾಗರಾಜ್ನಲ್ಲಿ ನಮ್ಮ ಹಿರಿಯರು ಮಾಡಿದರು. ಇಡೀ ದೇಶದ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿಯೂ ಕೂಡ ಈ ಒಂದು ಸಂತ ಸಮಾವೇಶ ನಡೀತಾ ಇದೆ. ನಮ್ಮ ಬಾಗಲಕೋಟೆ ಜಿಲ್ಲೆಯ ಸಂತ ಸಮಾವೇಶ ಜಮಖಂಡಿ ನಗರದಲ್ಲಿ ಆಯೋಜನೆ ಮಾಡಿದ್ರೆ ನಮ್ಗೆ ತುಂಬ ಸಂತೋಷ. ಯಾಕೆಂತಂದ್ರೆ ಜೂನ್ 21 ಯೋಗ ದಿನಾಚರಣೆ, ಎರಡನೇದು ಜೂನ್ 21 ವರ್ಷದ 365 ದಿನದಲ್ಲಿ 24 ಗಂಟೆಯಲ್ಲಿ 12 ಗಂಟೆ ಹಗಲು 12 ಗಂಟೆ ರಾತ್ರಿ ಇರ್ತಕ್ಕಂಥ ಒಂದು ದಿನ ಜೂನ್ 21 ವಿಶೇಷ. ಆವತ್ತು ಜಮಖಂಡಿ ನಗರ ಸಿಕ್ಕಿರ್ತಕ್ಕಂಥ ಒಂದು ಸುದೈವ. ಜೊತೆಗೆ ವಿಶ್ವ ಹಿಂದೂ ಪರಿಷತ್ ದೇಶದಲ್ಲಿ ಧರ್ಮಕ್ಕೆ ಸಂಕಷ್ಟ ಬಂದಾಗ ಮಾಡ್ತಕ್ಕಂಥ ಕಾರ್ಯಗಳ ಬಗ್ಗೆ ಸೇವಾ, ಸುರಕ್ಷಾ ಮತ್ತು ಸಂಸ್ಕಾರ ಅಂತಕ್ಕಂಥ ತತ್ವದಡಿಯಲ್ಲಿ ಕೆಲಸ ಮಾಡ್ತಾ ಇದೆ. ಇದು 1964ರಲ್ಲಿ ಅಶೋಕ್ ಸಿಂಗಾಲ್ಜಿ ಅಂತಕ್ಕಂಥ ಒಬ್ಬ ಹಿರಿಯರ ನೇತೃತ್ವದಲ್ಲಿ ಈ ಸಂಘಟನೆ ಪ್ರಾರಂಭ ಆಯಿತು. ಸೇವೆ ಮತ್ತು ಸುರಕ್ಷತೆ, ಸಂಸ್ಕಾರ ಇವು ವಿಶ್ವ ಹಿಂದೂ ಪರಿಷತ್ತಿನ ಧ್ಯೇಯವಾಕ್ಯಗಳು. ಸೇವಾ ಮನೋಭಾವನೆ ಅಂತಂದ್ರೆ ಯಾವುದೇ ಜಾತ್ರೆ ಸಮಾರಂಭಗಳಲ್ಲಿ ಅನಾಹುತಗಳಾದಾಗ, ನೆರೆಹಾವಳಿ ಬಂದಾಗ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು ಅಲ್ಲಿ ಧಾವಿಸಿ ಸೇವೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಾರೆ. ಜೊತೆಗೆ ಸುರಕ್ಷತೆ ಅಂದ್ರೆ ನಮ್ಮ ದೇಶಕ್ಕೆ ಗಂಡಾಂತರ ಬಂದಾಗ, ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಅನ್ಯಾಯವಾದಾಗ, ಸ್ತ್ರೀಯರ ರಕ್ಷಣೆ, ಲವ್ ಜಿಹಾದ್ ವಿರುದ್ಧವಾಗಿ ಹೋರಾಟ, ಗೋರಕ್ಷಣೆ ವಿರುದ್ಧವಾಗಿ ಗೋರಕ್ಷಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ, ಜೊತೆಗೆ ಮಾತೆಯರ ರಕ್ಷಣೆ, ನಮ್ಮ ಜೀವನ ಪದ್ಧತಿ, ದೇಶ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೇವರನ್ನು ಹೃದಯ ಮಂದಿರ ಸ್ಮರಿಸಿ, ಭಾರತಾಂಬೆಯನ್ನು ನನ್ನ ಹೃದಯ ಮಂದಿರ ಸ್ಮರಿಸಿ, ಜೂನ್ 21ನೇ ತಾರೀಕು ಸಂತ ಸಮಾವೇಶವನ್ನು ನನ್ನ ಜಮಖಂಡಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸಂತ ಸಮಾವೇಶವನ್ನು ಹಮ್ಮಿಕೊಂಡಿದ್ದು ನಮಗೆಲ್ಲರಿಗೆ ಬಹಳ ಸಂತೋಷದ ವಿಷಯ. ಇಲ್ಲಿ ಇನ್ನೊಂದು ವಿಷಯ ಎಂದರೆ, ಎಲ್ಲ ಧರ್ಮದ ಗುರುಗಳು, ಎಲ್ಲ ಮಠಾಧೀಶರು ಒಗ್ಗಟ್ಟವಾಗಿ ಒಂದೇ ವೇದಿಕೆ ಮೇಲೆ ಸಮಾನವಾಗಿ ಕೊಂಡಿರೋದು ಇದೊಂದು ವಿಶೇಷತೆ. ಇನ್ನೊಂದು, ಹರ್ಯಾಗ 10 ಗಂಟೆಯಿಂದ 11 ಗಂಟೆಯವರೆಗೆ ಹುಲ್ಯಾಳ ಆಶ್ರಮದಲ್ಲಿ ಚಿಂತನಗೋಷ್ಠಿ ಇರ್ತದೆ. ಆ ಚಿಂತನೆಗೋಷ್ಠಿಯಲ್ಲಿ ನಾವು ಮಠ ಮಂದಿರಗಳು ಸಾಮಾಜಿಕವಾಗಿ ಏನು ಮಾಡಾಕತ್ತೀವಿ, ಸಮಾಜ ನಮಗಾಗಿ ಏನು ಮಾಡಾಕತ್ತೈತಿ ಮತ್ತು ನಮ್ಮ ಯುವಕರು ದುಷ್ಟ ಚಟಗಳಿಂದ ಎಷ್ಟೋ ಜನ ಹಾಳಾಗಕತ್ತಾರ. ಆ ಯುವಕರನ್ನು ನಾವು ಯಾವ ರೀತಿ ರಕ್ಷಣೆ ಮಾಡಬೇಕು, ಮಠಗಳಿಂದ ಯಾವ ರೀತಿ ರಕ್ಷಣೆ ಮಾಡಬೇಕು ಮತ್ತು ನಮ್ಮ ಹಿಂದೂ ಸಮಾಜ ಬಾಂಧವರನ್ನ ಮತಾಂತರ ಮಾಡಕತ್ತಾರೆ, ಆ ಮತಾಂತರವನ್ನು ಯಾವ ರೀತಿ ತಡಿಬೇಕು, ಗೋ ಹತ್ಯೆಯನ್ನು ಮಾಡ್ತಾ ಇದ್ದಾರೆ, ಆ ಗೋ ಹತ್ಯೆಗಳನ್ನು ಯಾವ ರೀತಿ ನಾವು ತಡೆ ಮಾಡಬೇಕು ಅನ್ನುವಂಥ ಚರ್ಚೆಗಳನ್ನು ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ಅದು ಬಹಳ ವಿಶೇಷವಾದಂಥದ್ದು. ಅದೇ ರೀತಿಯಾಗಿ ಆ ಕಾರ್ಯಕ್ರಮವನ್ನು 12 11 ಗಂಟೆ ಮುಕ್ತಾಯ ಮುಗಿಸಿ ಸ್ವಲ್ಪ ವಿಶ್ರಾಂತಿ ಬಿಟ್ಟು ಮತ್ತು 12 ಗಂಟೆಯಿಂದ 1 ಗಂಟೆ ತನಕ ಮತ್ತು ಚಿಂತನಗೋಷ್ಠಿ ನಡೀತದೆ. ಅಲ್ಲಿ ನಂತರ ಪ್ರಸಾದ ಆಗುತ್ತೆ. ಪ್ರಸಾದ ಆದ ನಂತರ ಎಲ್ಲ ಸ್ವಾಮೀಜಿಯವರು ಈ ಶೋಭಾಯಾತ್ರೆಗೆ ಬರ್ತಾರೆ. ಶೋಭಾಯಾತ್ರೆ ಈ ಹಂಕೋಳ ಬಾವಿಯಿಂದ ಪ್ರಾರಂಭವಾಗಿ ಹನುಮನ್ ಚೌಕು, ಕಿತ್ತೂರು ಚೆನ್ನಮ್ಮ ಮಾರ್ಕೆಟು, ಮುಂದೆ ಅರ್ಬನ್ ಬ್ಯಾಂಕು, ಹಿಂಗೆ ರಾಜಬೀದಿಯಲ್ಲಿ ನಮ್ಮ ಸನಾತನ ವಾದ್ಯ ಮೇಳಗಳನ್ನು ಮಾಡಿಕೊಂಡು ಕುಂಭಮೇಳದೊಂದಿಗೆ ಬಸವ ಭವನಕ್ಕೆ ತಲುಪ್ತದೆ. ಬಸವ ಭವನದಲ್ಲಿ ಅಧ್ಯಾತ್ಮವಾಗಿ ಮತ್ತು ಅಲ್ಲಿ ನಮ್ಮ ಚಿಂತನೆಗೋಷ್ಠಿ ಏನು ನಡೆಸಿದೀವಿ ಅನ್ನುವಂಥದ್ದು ಎಲ್ಲವನ್ನ ಬಹಿರಂಗವಾಗಿ ಸಭೆಯನ್ನು ಮಾಡ್ತಿದ್ದೇವೆ. ಆ ಸಭೆಗೆ ಎಲ್ಲ ಧರ್ಮದ ಸ್ವಾಮೀಜಿಯವರು ಬಂದಿರ್ತಾರೆ. ಆ ಧರ್ಮದ ಸ್ವಾಮೀಜಿ ಎಲ್ಲರಿಗೂ ಮಾತಾಡೋಕೆ ಅವಕಾಶ ಇರ್ತದೆ. ಅದೇ ರೀತಿಯಾಗಿ ಅಲ್ಲಿ ಎಲ್ಲ ಸ್ವಾಮೀಜಿಯವರಿಗೆ ಹುಲ್ಯಾಳ ಮಠದಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿರ್ತಿದ್ದೇವೆ. ಇಲ್ಲಿ ಸಾರ್ವಜನಿಕವಾಗಿ ಎಲ್ಲ ಪ್ರಸಾದ ವ್ಯವಸ್ಥೆ ಇರ್ತದೆ. ಅದೇ ರೀತಿಯಾಗಿ ನಮ್ಮ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡೋ ಸಲುವಾಗಿ ನಾವೆಲ್ಲರೂ ಪಣ ತೊಟ್ಟು ಎಲ್ಲ ಸ್ವಾಮೀಜಿಯವರು ಈ ಕಾರ್ಯಕ್ರಮವನ್ನು ಮಾಡತ್ತಿದ್ದೀವಿ. ಅದೇ ರೀತಿಯಾಗಿ ಎಲ್ಲ ಪತ್ರಿಕಾ ಮಾಧ್ಯಮದವರು ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಒಳ್ಳೆ ಶೋಭೆಯನ್ನು ತರಬೇಕಂತ ಹೇಳಿ ನನ್ನ ಮಾತನ್ನು ವಿರಾಮ.